ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಪ್ರಕೃತಿ ಪ್ರೇಮಿಗಳು ಮತ್ತು ಈ ಚಿತ್ತ ನಕ್ಷತ್ರದ ಜನರು ತುಂಬಾ ಬುದ್ಧಿವಂತರು ಆಗಿರುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ರೀತಿಯ ಲಾಭವನ್ನ ನೀಡುವಂತಹ ವಿಷಯಗಳನ್ನ ಅನ್ವೇಷಿಸುವ ಗುಣಲಕ್ಷಣಗಳನ್ನ ಬಳಸುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಶತ್ರುಗಳನ್ನ ಗೆಲ್ಲುವ ಛಾತಿ ಇರುತ್ತದೆ. ರಾಜಕೀಯದಲ್ಲಿ ಅಪಾರ ಜ್ಞಾನ ಇರುತ್ತದೆ ಹಾಗೂ ಬುದ್ಧಿವಂತಿಕೆ ಇರುತ್ತದೆ ಮತ್ತು ಉತ್ತಮವಾದ ಆರೋಗ್ಯ ಹೊಂದಿ ಇವರ ಸಹಜ ವಯಸ್ಸಿಗಿಂತ ಚಿಕ್ಕ ವಯಸ್ಸಿನವರಂತೆ ಕಾಣುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಎಲ್ಲರಿಗಿಂತ ಮುಂದಿರಲು ಇಷ್ಟಪಡುತ್ತಾರೆ ಮತ್ತು ತನಗಾಗಿ ಹೊಸದನ್ನ ಪ್ರಯತ್ನಿಸುವ ಅವಕಾಶವನ್ನ ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಹಾಗೂ ಇವರು ಸಲಹೆಗಳನ್ನ ಉತ್ತಮವಾಗಿ ಆಲೋಚಿಸಿಯೇ ನೀಡುತ್ತಾರೆ. ಹೀಗಾಗಿ ಅವರ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅವರು ಪ್ರಶಂಸೆಗಳನ್ನ ಪಡೆಯುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಕಲಾತ್ಮಕವಾಗಿರುತ್ತಾರೆ ಮತ್ತು ಉತ್ತಮ ಪಾಲುದಾರರು. ಮತ್ತು ಈ ಚಿತ್ತ ನಕ್ಷತ್ರದ ಸುತ್ತಲಿರುವ ಪ್ರತಿಯೊಬ್ಬರ ಚಿಕ್ಕ ವ್ಯಕ್ತಿಗಳ ಬಗ್ಗೆಯೂ ಕಾಳಜಿ ವಹಿಸುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದ ಜೀವನವು ಅವರು ಅಂದುಕೊಂಡಂತೆ ನಡೆಯದಿದ್ದಾಗ ತನ್ನ ಹತ್ತಿರವಿರುವವರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಾರೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ವೃತ್ತಿಯಲ್ಲಿ ತುಂಬಾ ಕಠಿಣ ಪರಿಶ್ರಮಿಗಳು ಆಗಿರುತ್ತಾರೆ ಮತ್ತು ತನ್ನ ಯಶಸ್ಸನ್ನ ಕಂಡುಕೊಳ್ಳಲು 32 ವರ್ಷ ವಯಸ್ಸಿನವರೆಗೂ ಕಷ್ಟಪಡಬೇಕಾಗುತ್ತದೆ. ಮತ್ತು ಈ ವಯಸ್ಸನ್ನು ದಾಟಿದ ನಂತರ ಬಹು ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಮತ್ತು ಈ 33 ವರ್ಷವನ್ನು ದಾಟಿದ ನಂತರ ಅನಿರೀಕ್ಷಿತ ಭಾಗಗಳಿಂದ ಪ್ರತಿಫಲವನ್ನ ಪಡೆಯುವುದನ್ನು ನೋಡುತ್ತಾರೆ. ಅದು ಕೂಡ ಹೆಚ್ಚು ಶ್ರಮಿಸದೆ ಪ್ರತಿಫಲಗಳನ್ನ ಪಡೆಯುವಂಥದ್ದು ಆಗಿರುತ್ತದೆ. ಮತ್ತು ಒಂದೇ ರೀತಿಯ ಜೀವನವನ್ನು ಇವರು ಎಂದಿಗೂ ಇಷ್ಟಪಡುವುದಿಲ್ಲ. ಇವರ ಮನದಲ್ಲಿ ಅಂಜಿಕೆ ಇರುವುದಿಲ್ಲ. ಯಾವುದೇ ಕೆಲಸ ಕಾರ್ಯ ಎಂದರೂ ದೃಢವಾದ ತೀರ್ಮಾನವನ್ನ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ.
ಹಲವು ಬಾರಿ ಸರಿ ತಪ್ಪುಗಳನ್ನು ಪರೀಕ್ಷಿಸುವುದೇ ಜಾಸ್ತಿ ಇರುತ್ತದೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಆರೋಗ್ಯ ಮತ್ತು ಸೌಂದರ್ಯೀಕರಣದಿಂದ ಹಿಡಿದು ಇಂಜಿನಿಯರಿಂಗ್ ನಂತಹ ಯಾಂತ್ರೀಕೃತ ಗ್ರಹಿಕೆಗೆ ಸಂಬಂಧಿಸಿದ ಕ್ಷೇತ್ರಗಳವರೆಗಿನ ವೃತ್ತಿ ಅವಕಾಶಗಳು ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರಿಗೆ ಸೂಕ್ತವಾಗಿರುತ್ತದೆ. ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ತೋಟಗಾರಿಕೆ, ಒಳಾಂಗಣ, ಅಲಂಕಾರ, ಗ್ರಾಮರ್, ವಾಸ್ತುಶಿಲ್ಪಿ, ಪೈಲಟ್ ಮತ್ತು ಆತಿಥ್ಯ ಉದ್ಯಮದ ಆಧಾರದ ಮೇಲೆ ವೃತ್ತಿ ಅವಕಾಶಗಳಿಗೆ ಸಂಬಂಧಿಸಿದಂತೆ ಅವರು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಯೋಗ್ಯರಾಗಿರುತ್ತಾರೆ. ಇದು ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಸ್ವಾತಿ, ವಿಶಾಖ, ಅನುರಾಧ ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ಇದೇ ರೀತಿ Shree kaali matha jothishya YouTube channel ಮೂಲಕ ತಿಳಿಸಿಕೊಡಲಿದ್ದೇನೆ. ಆದ್ದರಿಂದ ನಮ್ಮ Shree kaali matha jothishya YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಗಂಟೆಯ ಐಕಾನ್ ಅನ್ನು ಒತ್ತಿ ಆಲೆಂದು ಕೊಡಿ. ಆವಾಗ ಮಾತ್ರ ನಾವು ಹಾಕುವಂತಹ ಮಾಹಿತಿಗಳು ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೆಯೇ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬದೊಂದಿಗೆ ನಾವು ಹಾಕುವಂತಹ ಮಾಹಿತಿಯನ್ನ ಹಂಚಿಕೊಳ್ಳಿ. ಧನ್ಯವಾದಗಳು.